ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಯೊಡನೆ ಮಾತಾಡಲು ಯೋಚಿಸಿದ್ದು ಎಂಬ 30ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾವಣನು ನುಡಿದ ವಾಕ್ಯಗಳನ್ನು, ರಾಕ್ಷಸ ಸ್ತ್ರೀಯರು ನುಡಿದ ವಾಕ್ಯಗಳನ್ನು, ಸೀತಾದೇವಿಯು ನುಡಿದ ವಾಕ್ಯಗಳನ್ನು, ರಾಕ್ಷಸ ಸ್ತ್ರೀಯರು ಸೀತಾದೇವಿಯನ್ನು ಹೆದರಿಸಿದಾಗ ತ್ರಿಜಟೆಯು ತಾನು ಕಂಡ ಸ್ವಪ್ನವೃತ್ತಾಂತವನ್ನು ಹೇಳಿದ್ದನ್ನು ಕೇಳಿದ ಹನುಮಂತನು ಸಾಕ್ಷಾತ್ ವನದೇವತೆಯಂತೆಯೇ ಮೆರೆಯುತ್ತಿದ್ದ ಸೀತಾದೇವಿಯನ್ನು ಕಂಡು ತನ್ನ ಮನಸ್ಸಿನಲ್ಲಿ ಅಕಟಕಟ, ಸೀತಾದೇವಿಗೆ ಇಂತಹ ಅವಸ್ಥೆಯು ಬರಬಹುದೇ ಎಂದು ಯೋಚಿಸಿ, ಬಹುಮಂದಿ ಕಪಿಗಳು ಅರಸಿ ಕಾಣದೇ ಇದ್ದ ಸೀತಾದೇವಿಯನ್ನು ನಾನು ಕಂಡೆನಲ್ಲ, ಅಸಾಧ್ಯನಾದ ರಾವಣನನ್ನು, ಲಂಕಾಪಟ್ಟಣದಲ್ಲಿರುವ ಸಮಸ್ತ ರಾಕ್ಷಸರ ವೃತ್ತಾಂತಗಳನ್ನು ಕಂಡೆನು ಎಂದು ಸಂತೋಷಪಟ್ಟನು. ಅನಂತರ ಶ್ರೀರಾಮನನ್ನು ಕಾಣಬೇಕೆಂದು ಅತ್ಯಂತ ತ್ವರೆಪಡುತ್ತಿದ್ದ ಚಂದ್ರಮುಖಿಯಾದ ಸೀತಾದೇವಿಯನ್ನು ಸಂತೈಸಲೆಣಿಸಿ ಹೀಗೆ ಆಲೋಚಿಸಿದನು. ಈ ದೇವಿಯು ಮೊದಲು ಒಂದು ದಿವಸವಾದರೂ ದುಃಖವನ್ನು ಕಂಡವಳಲ್ಲ. ಹೀಗೆ ಕಂಗೆಟ್ಟಿರುವಾಗ ಸಂತೈಸದೆ ಹೋದೆನಾದರೆ ನನಗೆ ಮಹತ್ತಾದ ದೋಷವು ಸಂಭವಿಸುವುದು. ಏಕೆಂದರೆ ವಾಸ್ತವದಲ್ಲಿ ಸುಗ್ರೀವನು ಹೇಳಿರುವುದು ಸೀತಾದೇವಿಯು ರಾವಣನು ಇರುವ ಸ್ಥಾನವನ್ನು ನೋಡಿಕೊಂಡು ಬನ್ನಿ ಎಂದು. ಆದರೆ ಇಲ್ಲಿ ಸೀತೆಯನ್ನು ಸಂತೈಸದೆ ಹೋದರೆ, ಸೀತೆಯನ್ನು ಭೇಟಿಯಾಗಿ ಸಂತೈಸದೆ ಹೋದರೆ ಮಹತ್ತಾದ ದೋಷವು ಸಂಭವಿಸುವುದು. ಆಕೆ ಆತ್ಮಹತ್ಯೆಯನ್ನೇ ಮಾಡಿಕೊಳ್ಳಬಹುದು. ನಾನು ಆ ಈಕೆಯನ್ನು ಸಂತೈಸಿ ಶ್ರೀರಾಮನು ಕೊಟ್ಟ ಕುರುಹನ್ನು ಇವಳಿಗೆ ತೋರಿಸಿ ಪ್ರತಿವಾರ್ತೆಯನ್ನು ಕೊಂಡು ಹೋದೆನಾದರೆ ಬಂದ ಕಾರ್ಯವು ನೆರವೇರುವುದು. ಇಲ್ಲದಿದ್ದರೆ ಈ ದೇವಿಯು ಜೀವ ಹಿಡಿದು ನಿಲ್ಲಲಾರಳು. ಈಕೆಯನ್ನು ಯಾವಾಗ ಕಾಣುವುದೆಂದು ಮನಸ್ಸಿನಲ್ಲಿ ವ್ಯಥೆಪಡುವ ಶ್ರೀರಾಮನಿಗೆ ಈ ದೇವಿಯು ಕೊಡುವ ಕುರುಹನ್ನು ತೋರಿಸಿ ಈಕೆಯು ಹೇಳುವ ಕುರುಹಿನ ಮಾತುಗಳನ್ನು ಹೇಳಿ ಆತನನ್ನು ಸಮಾಧಾನಪಡಿಸಬೇಕು. ಇದಕ್ಕೆ ಒಂದು ಉಪಾಯವನ್ನು ಮಾಡಬೇಕು. ಇಲ್ಲಿ ಕಾವಲಾಗಿರುವ ರಾಕ್ಷಸ ಸ್ತ್ರೀಯರ ಮುಂದೆ ಸಂಭಾಷಣೆ ಮಾಡಬಾರದು. ಬೆಳಗಾಗುವುದರೊಳಗಾಗಿ ಸೀತಾದೇವಿಯೊಡನೆ ಸಂಭಾಷಣೆ ಮಾಡಿ ಶ್ರೀರಾಮನು ಕೊಟ್ಟ ಕುರುಹನ್ನು ತೋರಿಸಿ ಸಮಾಧಾನಪಡಿಸದಿದ್ದರೆ ಶರೀರ ತ್ಯಾಗವನ್ನು ಮಾಡುವಳು. ಈ ವಿಷಯದಲ್ಲಿ ಸಂಶಯವಿಲ್ಲ. ಅದಲ್ಲದೆ ಸೀತಾದೇವಿಯನ್ನು ಕಂಡು ಸಂಭಾಷಣೆ ಮಾಡದೆ ಶ್ರೀರಾಮನ ಸಮೀಪಕ್ಕೆ ಹೋದರೆ ಆತನು ಸೀತಾದೇವಿಯು ಏನು ಹೇಳಿದಳೆಂದು ಕೇಳಿದರೆ ನಾನು ಏನೆಂದು ಹೇಳಲಿ?
ಸೀತಾದೇವಿಯು ಹೇಳಿ ಕಳುಹಿಸುವ ಕುರುಹಿನ ಮಾತುಗಳಿಲ್ಲದೆ ಆತನ ಸಮೀಪಕ್ಕೆ ಹೋದರೆ ಕೋಪದೃಷ್ಟಿಯಿಂದ ರಾಮಚಂದ್ರನು ನನ್ನನ್ನು ದಹಿಸುವನು. ರಾಮನ ಸಲುವಾಗಿ ಸುಗ್ರೀವರಾಜನನ್ನು ರಾವಣನೊಡನೆ ಯುದ್ಧ ಮಾಡಲು ತೊಡಗಿಸಿದನಾದರೆ ಅವನು ಇಲ್ಲಿಗೆ ಬರುವ ತನಕ ಸೀತಾದೇವಿಯು ಬದುಕಿರುವುದೇ ಸಂಶಯಾಸ್ಪದವಾದ್ದರಿಂದ ಸೇನಾ ಸಮೇತ ಅವನು ಇಲ್ಲಿಗೆ ಬರುವುದು ವ್ಯರ್ಥವಾದೀತು. ಆದ್ದರಿಂದ ನಾನು ರಾಕ್ಷಸಿಯರಿಲ್ಲದ ಸಮಯವನ್ನು ಸಾಧಿಸಿ ದುಃಖ ಪಡುತ್ತಿರುವ ಸೀತಾದೇವಿಯನ್ನು ಸಂತೈಸಬೇಕು. ಮನುಷ್ಯರ ಸಂಸ್ಕಾರಯುಕ್ತವಾದ ಭಾಷೆಯಿಂದ ಮಾತಾಡಿದರೆ ಈಕೆಯು ನನ್ನನ್ನು ಕಾಮರೂಪಿಯಾದ ರಾವಣನೆಂದೆಣಿಸಿ ಭೀತಿ ಪಡುವಳು. ಆದರೂ ಮನುಷ್ಯ ಭಾಷೆಯಲ್ಲಿ ಮಾತನಾಡಿದನಾದರೆ ನನ್ನ ವಾನರ ರೂಪವನ್ನು ಭಾಷೆಯನ್ನು ನೋಡಿ ರಾಕ್ಷಸರಿಂದ ಭಯಪಟ್ಟಿರುವ ಸೀತಾದೇವಿಯು ನನ್ನನ್ನು ಕಾಮರೂಪಿಯಾದ ರಾವಣನೆಂದೆಣಿಸಿ ಮೊರೆಯಿಟ್ಟು ಕೂಗುವಳು. ಆಗ ಈ ರಾಕ್ಷಸ ಸ್ತ್ರೀಯರು ತಮ್ಮ ಆಯುಧಗಳನ್ನು ತೆಗೆದುಕೊಂಡು ಬಂದು ನನ್ನನ್ನು ಹಿಡಿದು ಕೊಲ್ಲುವುದಕ್ಕೆ ಯತ್ನ ಮಾಡುವರು. ಆಮೇಲೆ ನಾನು ಮರದಿಂದ ಮರಕ್ಕೆ ನೆಗೆದೋಡಿದೆನಾದರೆ ನನ್ನನ್ನು ನೋಡಿ ಭಯಪಟ್ಟು ಸಂಶಯದಿಂದ ಹುಯಿಲಿಟ್ಟು ಕೂಗಿ ರಾಕ್ಷಸರನ್ನು ಕರೆಯುವರು. ಆ ಹುಯಿಲು ಧ್ವನಿಯನ್ನು ಕೇಳಿದರೆ ರಾವಣನು ತನ್ನ ಸಮೀಪದಲ್ಲಿರುವ ರಾಕ್ಷಸರನ್ನು ಕಳುಹಿಸುವನು. ಅವರು ತ್ರಿಶೂಲ ಮೊದಲಾದ ಕೂರಲುಗುಳ್ಳ ಆಯುಧಗಳನ್ನು ತೆಗೆದುಕೊಂಡು ನನ್ನನ್ನು ಸುತ್ತಿಕೊಳ್ಳುವರು. ಆಗ ನಾನು ಆ ರಾಕ್ಷಸರೊಡನೆ ಜಗಳವನ್ನು ಮಾಡಿಕೊಂಡಿದ್ದರೆ ಸಮುದ್ರವನ್ನು ದಾಟಿ ಹೋಗುವುದಕ್ಕೆ ಅವಕಾಶವಾಗುವುದಿಲ್ಲ. ಅವರು ನನ್ನನ್ನು ಅಡ್ಡಗಟ್ಟಿ ಹಿಡಿದುಕೊಳ್ಳುವರು. ಹಾಗೆ ರಾವಣನಿಗೆ ಸಿಕ್ಕಿದನಾದರೆ ಅವನು ನನ್ನನ್ನು ಮೊದಲೇ ಸೆರೆಯಲ್ಲಿರುವ ಸೀತಾದೇವಿಯನ್ನು ಕೊಂದು ಹಾಕುವನು. ನಾನು ಸೀತಾದೇವಿಯ ನಿಮಿತ್ತವಾಗಿ ಬಂದೆನು. ಸೀತಾದೇವಿಯನ್ನು ಕೊಂದು ಹಾಕಿದರೆ ಶ್ರೀರಾಮ ಸುಗ್ರೀವರ ಕಾರ್ಯವು ಕೆಟ್ಟು ಹೋಗುವುದು. ನಾನು ಬಂಧನಕ್ಕೆ ಸಿಕ್ಕಿದರೆ ಕಪಿನಾಯಕರೊಬ್ಬರೂ ಇಲ್ಲಿಗೆ ಬರಲಾರರು. ನನ್ನನ್ನು ಹಿಡಿದು ಸೆರೆಯಲ್ಲಿಟ್ಟರು ಕೊಂದು ಹಾಕಿದರೂ ಶ್ರೀರಾಮನ ಕಾರ್ಯಸಾಧನೆ ಮಾಡುವುದಕ್ಕೆ ಮತ್ತೊಬ್ಬರೂ ಇಲ್ಲ. 100 ಗಾವುದ ದಾರಿ ಅಗಲವಾದ ಸಮುದ್ರವನ್ನು ದಾಟಿ ಬಂದೆನು. ಅನೇಕ ಮಂದಿ ರಾಕ್ಷಸರನ್ನು ಕೊಲ್ಲುವುದಕ್ಕೆ ನಾನು ಸಮರ್ಥನು. ಆದರೂ ಈ ಸಮುದ್ರವನ್ನು ಪುನಃ ದಾಟಿ ಹಿಂದಿರುಗಲು ಆಗುವುದೋ ಇಲ್ಲವೋ? ಇಷ್ಟು ಮಂದಿ ರಾಕ್ಷಸರೊಡನೆ ನಾನೊಬ್ಬನೇ ಯುದ್ಧ ಮಾಡಿದರೆ ಜಯಿಸುವುದು ಸಂಶಯ. ಲೋಕದಲ್ಲಿ ಪ್ರೌಢನಾದ ಪ್ರಾಜ್ಞನು ಸಂಶಯವಿಲ್ಲದಿರುವ ಕಾರ್ಯವನ್ನು ಮಾಡಬೇಕಲ್ಲದೆ ಸಂಶಯಗ್ರಸ್ತವಾದ ಕಾರ್ಯದಲ್ಲಿ ಪ್ರವೇಶಿಸಬಾರದು. ನಾನು ಸೀತಾದೇವಿಯೊಡನೆ ಸಂಭಾಷಣೆ ಮಾಡಿದರೆ ಇಷ್ಟು ಅನರ್ಥಕ್ಕೆ ಕಾರಣವಾಗುವುದು. ನನಗೆ ಕಾರ್ಯವನ್ನು ಕೆಡಿಸಿದ ದೋಷವು ಸಂಭವಿಸುವುದು. ಶ್ರೀರಾಮನ ಸಂದೇಶವನ್ನು ತಿಳಿಸದಿದ್ದರೆ ಸೀತೆಯು ಪ್ರಾಣತ್ಯಾಗ ಮಾಡಿಕೊಳ್ಳುವಳು. ಈ ರೀತಿಯಾಗಿ ಮಾತನಾಡಿಸಿದರೂ ಅನರ್ಥ, ಮಾತನಾಡಿಸದೇ ಹೋದರೂ ಅನರ್ಥ. ಈಗೇನು ಮಾಡುವುದು?
ಮೊದಲು ಪ್ರಯಾಸದಿಂದ ಸಾಧಿಸಿದ್ದೆಲ್ಲವೂ ವ್ಯರ್ಥವಾಗುವುದು. ಸೂರ್ಯೋದಯವಾದರೆ ಅಂಧಕಾರವು ನಶಿಸಿ ಹೋಗುವಂತೆ ಅಧಮನಾದ ದೂತನನ್ನು ರಾಜಕಾರ್ಯಕ್ಕೆ ಕಳುಹಿಸಿದರೆ ಆ ಕಾರ್ಯವು ಕೆಟ್ಟು ಹೋಗುವುದು. ಕೃತ್ಯ ಕೃತ್ಯ ವಿಚಾರವನ್ನರಿಯದೆ ತಾವೇ ಬುದ್ಧಿವಂತರೆಂದು ನುಡಿದುಕೊಳ್ಳುವ ದೂತರು ಕಾರ್ಯಘಾತಕರೆನಿಸಿಕೊಳ್ಳುವರು. ಹೇಗೆ ಮಾಡಿದರೆ ಶ್ರೀರಾಮನ ಕಾರ್ಯವು ಕೆಡದಿರುವುದು, ನನಗೆ ಅಪಕೀರ್ತಿ ಬಾರದಿರುವುದು, ಸಮುದ್ರವನ್ನು ದಾಟಿ ಬಂದದ್ದು ವ್ಯರ್ಥವಾಗದಿರುವುದು, ಸೀತಾದೇವಿಯು ನನ್ನ ಮಾತನ್ನು ಕೇಳಿ ವಿಶ್ವಾಸವಿಡುವ ಹಾಗೆ ಮಾಡಿ ಕಾರ್ಯವನ್ನು ಸಾಧಿಸಬೇಕು. ನನಗೆ ಶ್ರೀರಾಮನು ಒಡೆಯನಾದ್ದರಿಂದ ಆತನ ಪಟ್ಟದ ರಾಣಿಯಾದ ಸೀತಾದೇವಿಯ ಮನಸ್ಸಿಗೆ ಸಂಶಯ ಹುಟ್ಟದ ಹಾಗೆ ಆತನು ಹೇಳಿ ಕಳುಹಿಸಿದ ಶುಭವಾರ್ತೆಗಳನ್ನು ಮೃದು ನುಡಿಯಿಂದ ಹೇಳಿ ವಿಶ್ವಾಸ ಹುಟ್ಟುವಂತೆ ಮಾಡಬೇಕು ಎಂದು ಯೋಚಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.